ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Deepa vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ.
ತುಂಬಾ ಚೆನ್ನಾಗಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ಬೆಳಿಗ್ಗೆನೆ ಬೇಗ ಬೇಗ ಎದ್ದು ಸೂರ್ಯ ನೆತ್ತಿ ಮೇಲೆ ಬರಬೇಕಿದ್ರೆ ಮುಂಚೆನೇ ಕೆಲಸನೆಲ್ಲ ಮುಗಿಸ್ಬಿಟ್ಟು ಬಟ್ಟೆನೆಲ್ಲ ಒಗೆದುಬಿಟ್ಟು, ಬಟ್ಟೆ ಒಗೆದಿರುವ ನೀರನ್ನು ವೇಸ್ಟ್ ಮಾಡೋದಕ್ಕೆ ಅಂತ ಗಿಡಗಳಿಗೆಲ್ಲ ಹಾಕುವಾಗ ನೋಡಿ, ನಮ್ಮ ಮನೆಯ ಗಾರ್ಡನ್ನಲ್ಲಿ ಚಂದದ ಒಂದು ರೋಸ್ ಹೂವಾಗಿತ್ತು. ನೋಡುವಾಗಲೇ ತುಂಬಾ ಖುಷಿಯಾಯಿತು. ಹಾಗಾಗಿ ಅದನ್ನು ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೇನೆ. ತುಂಬಾ ಫ್ರೆಶ್ ಆಗಿ ಗುಲಾಬಿ ಹೂ ಆಗಿತ್ತು. ನೋಡಿ, ಏನೇ ಗಿಡ ಹಾಕಿದ್ರು, ತರಕಾರಿ ಆಗಲಿ, ಈ ಹೂವಿನ ಗಿಡ ಎಂತ ಹಾಕಿದರೂ ಸಹ ನಮ್ಮ ಮನೆಯಲ್ಲಿ ಆಗ್ತಾ ಇರಲಿಲ್ಲ. ಗುಳ್ಳೆ ಶೇಪಿದು ಒಂದು ಹುಳ ಬರ್ತಾಯಿತ್ತು, ಅದು ಎಲ್ಲ ತಿಂದು ಹಾಳು ಮಾಡ್ತಾ ಇರೋದಾಯ್ತಾ. ಇದು ತುಂಬ ಅಪರೂಪಕ್ಕೆ ಒಂದು ರೋಸ್ ಆಗಿದೆ, ನನಗೆ ಕಂಡು ಖುಷಿ ಆಯಿತು, ಹಾಗೆ ವಿಡಿಯೋ ಮಾಡಿದ್ದು. ನೋಡಿ, ಇದು ನಮ್ಮ ಮನೆಯ ಬೆಕ್ಕಾಯ್ತಾ. ಇವನಿಗೆ ರಾಕಿ ಅಂತ ನಾವು ಹೆಸರಿಟ್ಟದ್ದು. ನನ್ನ ಮಗಳು ಚಿಕ್ಕವಳಿದ್ದಾಳಲ್ಲ, ಅವಳಿಗೆ ಆಟ ಆಡಲಿಕ್ಕೆ ಅಂತ ನಾನು ಹಠ ಮಾಡಿ ನನ್ನ ಗಂಡನ ಹತ್ತಿರ ದುಡ್ಡು ಕೊಟ್ಟು ತಂದದ್ದಾಯ್ತಾ ಇದನ್ನು. ಅವರು ಎಲ್ಲಿಂದನೋ ಫ್ರೆಂಡ್ ಮನೆಯಿಂದ ತಂದಿದ್ರಾಯ್ತಾ. ತುಂಬಾ ಚೆಂದ ಇತ್ತು ತರುವಾಗ, ಬಿಳಿ ಬಿಳಿಯಾಗಿ ಚೆನ್ನಾಗಿತ್ತು. ಇವಾಗ ನೋಡಿ ಕಲ್ಲರ್ ಸ್ವಲ್ಪ ಫೇಡಾಗಿ ಹೋಗಿದೆ. ಎಂತ ಅಂದರೆ ನಮ್ಮ ಮನೆಯಲ್ಲಿ ಈ ಬೆಕ್ಕನ್ನು ಕಟ್ಟಿ ಹಾಕುವುದಿಲ್ಲ, ಅದನ್ನು ಪಾಡಿಗೆ ಅದನ್ನು ಬಿಟ್ಟು ಬಿಡುವುದು. ಅದು ಮಣ್ಣಲ್ಲೆಲ್ಲ ಆಡ್ಕೊಂಡು ಬರ್ತದೆ, ಹಾಗಾಗಿ ಅದರ ಕಲರ್ ಚೇಂಜ್ ಆಗಿದೆ. ಅದ್ರ ಜೊತೆ ಆಡಲಿಕ್ಕೆ ಒಂದು ನಾಯಿ ಮರಿ ಸಹ ಉಂಟು, ಹಾಗಾಗಿ ಅವರಿಬ್ಬರು ಚಂದ ಆಟ ಆಡ್ತಾ ಇರ್ತಾರೆ. ಅದು ಇವಾಗ ತುಂಬ ಬೇಜಾರಲ್ಲಿದೆ, ಏಕೆಂದರೆ ಅದನ್ನು ಇವಾಗ ನಾನು ಕಟ್ಟಿ ಹಾಕಿದ್ದೇನೆ ಸ್ನಾನ ಮಾಡಿಸಿ, ಹಾಗಾಗಿ ಬೇಜಾರಲ್ಲಿ ಕೂತ್ಕೊಂಡಿದೆ. ಕೆಲಸ ಎಲ್ಲ ಮಾಡಿ ತುಂಬ ಸುಸ್ತಾಯ್ತಂತ ನಾನಿವಾಗ ಒಂದು ಸ್ಪೆಷಲ್ ಸಮ್ಮರ್ ಡ್ರಿಂಕ್ ಮಾಡ್ಕೊಂಡು ಕುಡಿಯೋಣ ಅಂತ ಬಂದದ್ದು. ನನಗೆ ಗೊತ್ತಿದ್ದು ಮಾಡಿದ್ದಲ್ಲ ಆಯಿತಾ ಈ ಡ್ರಿಂಕ್ಸ್, ನಾನು ಹೀಗೆ ಯೂಟ್ಯೂಬಲ್ಲಿ ನೋಡಿ ಸರ್ಚ್ ಕೊಟ್ಟು ಮಾಡಿದ್ದು, ಇದು ಹೇಗೆ ಬರ್ತದೆ ನೋಡುವ ಅಂತ. ದ್ರಾಕ್ಷಿ ತುಂಬ ಇತ್ತು. ನನ್ನ ಮಗಳಿಗೆ ಅಜ್ಜಿ ಮನೆಯಿಂದ ಅಜ್ಜಿ ಬರುವಾಗ ತುಂಬ ದ್ರಾಕ್ಷಿ ತಗೊಂಡು ಬಂದಿದ್ದರು, ಅವಳು ತಿಂತಾಳೆ ಅಂತ. ಅವಳು ಸ್ವಲ್ಪ ತಿಂದು ಮತ್ತೆ ಹಾಗೆ ಇತ್ತು. ಮತ್ತು ದ್ರಾಕ್ಷಿಯನ್ನು ಎಂತ ಮಾಡೋದು, ತಿಂದರೆ ಸಹ ಖಾಲಿ ಆಗ್ತಾ ಇರಲಿಲ್ಲ. ಹಾಗಾಗಿ ಇದನ್ನೊಂದು ಜ್ಯೂಸ್ ಮಾಡುವ ಅಂತ ರೆಸಿಪಿ ಹುಡುಕಿದೆ ಯೂಟ್ಯೂಬಲ್ಲಿ. ಯೂಟ್ಯೂಬಲ್ಲಿ ಸರ್ಚ್ ಕೊಟ್ಟರೆ ಸಾವಿರ ರೆಸಿಪಿ ಸಿಗ್ತದಲ್ಲ, ಇದೊಂದು ರೆಸಿಪಿ ನನಗೆ ಇಷ್ಟ ಆಯಿತು, ಜ್ಯೂಸು ಮಾಡಿ ನೋಡುವ, ಸಿಂಪಲ್ ಆಗಿದೆಯಲ್ಲ ಅಂತ ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟು ದ್ರಾಕ್ಷಿಯನ್ನು ತಗೊಂಡಿದ್ದೇನೆ, ಒಂದು ಕಪ್ ದ್ರಾಕ್ಷಿ ಆಗುವಷ್ಟು ತಗೊಂಡಿದ್ದೇನೆ. ಈ ದ್ರಾಕ್ಷಿಯನ್ನು ಮೇಯ್ನಾಗಿ ಕ್ಲೀನ್ ಮಾಡೋದು ಇಂಪಾರ್ಟೆಂಟ್ ಆಯಿತಾ. ದ್ರಾಕ್ಷಿಯನ್ನು ಯಾವತ್ತೂ ಹಾಗೆ ತಿನ್ನಬಾರ್ದು, ನೀವು ಖಾಲಿ ನೀರಿನಲ್ಲಿ ಸಹ ತೊಳೆದು ತಿನ್ನೋದು ಸಹ ಡೇಂಜರ್ ಆಗಿರ್ತದೆ. ಇದನ್ನು ಹೇಗೆ ಕ್ಲೀನ್ ಮಾಡೋದಂದರೆ, ನೀವು ಸ್ವಲ್ಪ ನೀರನ್ನು ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಈ ಬೇಕಿಂಗ್ ಸೋಡಾ ಉಂಟಲ್ಲ ಅದನ್ನು ಹಾಕಿಬಿಟ್ಟು ದ್ರಾಕ್ಷಿಯನ್ನು ಸ್ವಲ್ಪ ಹೊತ್ತು ಅದನ್ನು ನೆನೆಸಿಡಬೇಕು ನೀರಿನಲ್ಲಿ. ಅದೇ ನೀರಿನಲ್ಲೇ ಒಂದು 10 ನಿಮಿಷ ನೆನೆಸಿಟ್ಟಾದ ನಂತರ ಮತ್ತೆ ಪುನಃ ಒಂದು ಚಮಚ ಉಪ್ಪು ಮತ್ತು ಬಿಸಿ ನೀರಲ್ಲಿ ದ್ರಾಕ್ಷಿಯನ್ನು ಚೆನ್ನಾಗಿ ಕೈಯಲ್ಲಿ ಹಿಚುಕಿ ಸ್ವಲ್ಪ ತೊಳಿಬೇಕಾಗ್ತದೆ. ಆ ಬಿಳಿ ಪೌಡರೆಲ್ಲ ಹಾಕಿರ್ತಾರಲ್ಲ, ಕೆಮಿಕಲ್ಸ್ ಸ್ಪ್ರೇ ಮಾಡಿರ್ತಾರಲ್ಲ, ಅದು ಹೋಗುವ ತನಕ ಸ್ವಲ್ಪ ನೀರಿನಲ್ಲಿ ತೊಳಿಬೇಕು. ಒಂದು 2-3 ನೀರಿನಲ್ಲಿ ತೊಳಿಬೇಕು. ಫಸ್ಟಿಗೆ ನೀವು ಒಂದು 2 ನೀರಲ್ಲಿ ಬಿಸಿನೀರಿಗೆ ಉಪ್ಪು ಮತ್ತು ಬೇಕಿಂಗ್ ಪೌಡ್ರ್, ಬೇಕಿಂಗ್ ಪೌಡ್ರ್ ಇಲ್ಲ ಅಂದರೆ ಉಪ್ಪನ್ನು ಹಾಕಿ ತೊಳಿಬೇಕು. ನೋಡಿ, ಚೆನ್ನಾಗಿ ಆ ಬಿಳಿ ಕೋಟು ಕಟ್ಟಿರೋದೆಲ್ಲ ಹೋಗಬೇಕು, ಅಲ್ಲಿ ತನಕ ತೊಳಿಬೇಕು. ನೀವು ಮಕ್ಕಳಿಗೆ ಕೊಡುವಾಗಲಂತೂ ಎಷ್ಟು ನೀರಲ್ಲಿ ತೊಳೆದ್ರೆ ಸಹ ಸಾಕಾಗೋದಿಲ್ಲ, ಅಷ್ಟು ಕ್ಲೀನಾಗಿ ತೊಳಿಬೇಕಾಗ್ತದೆ. ನೋಡಿ, ನಾನಿಲ್ಲಿ ಒಂದು 4-5 ನೀರಲ್ಲಿ ತೊಳೆದಿದ್ದೇನೆ ಈ ದ್ರಾಕ್ಷಿಯನ್ನು. ತೊಳೆದುಬಿಟ್ಟು ಇವಾಗ ನಾನು ಜ್ಯೂಸ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನಾನು ದ್ರಾಕ್ಷಿ ಜೊತೆ ಒಂದು ಅರ್ಧ ಮುಳ್ಳು ಸೌತೆಕಾಯಿಯನ್ನು ಹಾಕಿದ್ದೇನೆ. ಈ ಸೆಕೆಗೆ ಮುಳ್ಳು ಸೌತೆಕಾಯಿ ತಿನ್ನೋದ್ರಿಂದ ದೇಹಕ್ಕೆ ತುಂಬ ತಂಪಾಗ್ತದೆ, ಹಾಗೆ ಬಾಡಿ ಹೈಡ್ರೇಟ್ ಆಗಿರ್ತದೆ. ಮುಳ್ಳು ಸೌತೆಕಾಯಿ ಎಲ್ಲ ಹಾಗೆ ತಿನ್ನಲಿಕ್ಕೆ ನನಗೆ ಒಂಥರ ಆಗ್ತದೆ. ಹಾಗಾಗಿ ನಾನು ಈ ಜ್ಯೂಸೆಲ್ಲ ಮಾಡಿಕೊಂಡು ಕುಡಿಯೋದು. ಜ್ಯೂಸೆಲ್ಲ ಮಾಡಿ ಕುಡಿದರೆ ತುಂಬ ಚೆನ್ನಾಗಿರ್ತದೆ, ಖಾಲಿ ಹಾಗೆ ತಿನ್ನಲಿಕ್ಕೆ ನನಗೆ ಆಗೋದಿಲ್ಲ. ಹಾಗಾಗಿ ನನ್ನ ಮಗಳು ಸಹ ಅದನ್ನು ತಿನ್ನೋದಿಲ್ಲ ಖಾಲಿ ಹಾಗೆ ಕೊಟ್ಟರೆ. ಹಾಗೆ ನಾನು ಜ್ಯೂಸ್ ಮಾಡಿ ಎಲ್ಲ ಕುಡೋದು, ಇಲ್ಲಾಂದರೆ ಸಲಾಡ್ ಮಾಡಿ ಎಲ್ಲ ತಿಂತೇನೆ, ತುಂಬ ಚೆನ್ನಾಗಿರ್ತದೆ. ನೋಡಿ, ಒಂದು ಕಪ್ ದ್ರಾಕ್ಷಿ ಮತ್ತು ಒಂದು ಕಪ್ ಆಗುವಷ್ಟು ಮುಳ್ಳು ಸೌತೆಕಾಯಿ. ಮುಳ್ಳು ಸೌತೆಕಾಯಿದು ಸಿಪ್ಪೆಯನ್ನು ನೀವು ತೆಗಿಲಿಕ್ಕೆ ಹೋಗಬೇಡಿ, ಸಿಪ್ಪೆಯಲ್ಲಿ ಎಲ್ಲ ಪೌಷ್ಟಿಕಾಂಶಗಳಿರ್ತವೆ, ಹಾಗಾಗಿ ಸಿಪ್ಪೆಯನ್ನು ತೆಗಿಲಿಕ್ಕೆ ಹೋಗಬೇಡಿ. ಕೆಲವರು ಸಿಪ್ಪೆಯನ್ನೆಲ್ಲ ತೆಗೆದುಕೊಂಡು ತಿನ್ನೋದು ಮುಳ್ಳು ಸೌತೆಕಾಯಲ್ಲಿ, ಅದರಲ್ಲಿ ಎಂತ ಸಹ ಸಿಗುವುದಿಲ್ಲ ನಮಗೆ. ಹಾಗೆ ಸಿಪ್ಪೆಯನ್ನು ಇಟ್ಕೊಳ್ಬೇಕಾಯ್ತಾ. ಸಿಪ್ಪೆಗೂಡೆ ಎಲ್ಲವನ್ನು ಹಾಕಿ ನೀವು ಮಿಕ್ಸಿಯಲ್ಲಿ ಹಾಕಿ ಬ್ಲೆಂಡ್ ಮಾಡಬೇಕು. ಚೆಂದ ಸ್ಮೂತ್ ಪೇಸ್ಟ್ ಆಗಬೇಕದು. ಪೇಸ್ಟ್ ಆದ ನಂತರ ಈ ನೀವು ಚಹಾವನ್ನು ಗಾಳಿಸ್ತೀರಲ್ಲ ಅದು ಅಥವಾ ಯಾವುದಾದ್ರೂ ಒಂದು ಬಟ್ಟೆ ಆದರೂ ಪರವಾಗಿಲ್ಲ, ಅದರಲ್ಲಿ ಒಂದು ಸ್ವಲ್ಪ ಜಾಳಿಸಿದರೆ ಆಯಿತು. ನೋಡಿ, ಜ್ಯೂಸ್ ರೆಡಿ ಆಗ್ತದೆ. ನಾನು ಎಕ್ಸೆಪ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರ್ತದೆ ಅಂತ, ಅಷ್ಟು ಚೆನ್ನಾಗಿ ಜ್ಯೂಸ್ ಬಂದಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಇನ್ನು ಕುಡಿಬೇಕು ಕುಡಿಬೇಕು ಅಂತ ಅನಿಸ್ತಾ ಇತ್ತು. ಆದರೆ ಜ್ಯೂಸನ್ನು ನಾನು ಸ್ವಲ್ಪನೇ ಮಾಡಿರೋದ್ರಿಂದ ಖಾಲಿಯಾಗಿಬಿಡ್ತು. ಟ್ರೈ ಮಾಡುವ ದ್ರಾಕ್ಷಿ ಉಳಿದೋಗ್ತದೆ ಅಂತ ಒಂದು ಜ್ಯೂಸನ್ನು ಮಾಡಿದ್ದಾಯ್ತಾ. ಜ್ಯೂಸು ತುಂಬ ಚೆನ್ನಾಗಾಗಿದೆ ಅಂತ ಎಲ್ಲರೂ ರುಚಿ ನೋಡುವ ಅಂತ ಎಲ್ಲರೂ ಸಿಪ್ ಬೈ ಸಿಪ್ ಒಂದೊಂದು ಬಾಯಿಯನ್ನು ಕುಡಿದು ಅಲ್ಲೇ ಜ್ಯೂಸು ಖಾಲಿಯಾಗಿದೆ. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಕೇಳಬೇಕು, ಒಂದು ಗ್ಲಾಸ್ ಮಾಡಿದರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಕುಡ್ದೇನೆ ಅಲ್ಲಿಯೇ ಖಾಲಿಯಾಗಿಬಿಡ್ತದೆ, ಏನು ಸಹ ಸಿಗುವುದಿಲ್ಲ ನಮಗೆ. ಹಾಗೆಯೇ ಸ್ವಲ್ಪ ಸ್ವಲ್ಪ ಜ್ಯೂಸನ್ನು ಕುಡಿದ್ಬಿಟ್ಟು ಇಲ್ಲಿ ನೋಡಿ, ಎಲ್ಲ ಲೈಟನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಕಲರ್ ಕಲರ್ ರಿಂಗನ್ನೆಲ್ಲ ತಗೊಂಡು ಆಟ ಆಡ್ತಿದ್ದಾರೆ ಎಲ್ಲರೂ ಮಕ್ಕಳನ್ನು ಇಟ್ಕೊಂಡು. ಇವಾಗೆಲ್ಲ ಕೆಲಸ ಆಗಿದೆಯಲ್ಲ, ಹಾಗಾಗಿ ಸ್ವಲ್ಪ ಮಕ್ಕಳ ಜೊತೆ ಟೈಮನ್ನು ಸ್ಪೆಂಡ್ ಮಾಡ್ತಿದ್ದಾರೆ. ನೋಡಿ, ಈ ರಾಖಿಯನ್ನು ಯಾರೋ ಬಿಟ್ಟಾಕಿದ್ದಾರೆ ಆಯಿತಾ, ಹಾಗಾಗಿ ಇದು ಎಲ್ಲಿ ಸಹ ಜಾಗ ಸಿಗದೆ ದೇವರ ಕೋಣೆಯಲ್ಲಿ ಬಂದು ಮಲಗುವುದು. ಎಲ್ಲಿ ಸಹ ಅದಕ್ಕೆ ಕಟ್ಟಿ ಹಾಕಿದ್ರು ಅಥವಾ ಅದನ್ನು ಫ್ರೀ ಬಿಟ್ಟರು ಅದು ಬಂದು ಮಲಗುವುದು ದೇವರ ಕೋಣೆಯಲ್ಲಿ. ಯಾಕೆಂದರೆ ಅದಕ್ಕೆ ಭಯ ಆಗ್ತದಂತ, ಭೂತ ಬರ್ತದಂತ, ಅದಕ್ಕೆ ಅದು ದೇವರ ಕೋಣೆಯಲ್ಲಿಯೇ ಮಲಗುವುದು.
ನೋಡಿ, ದೇವರ ಕೋಣೆಯಲ್ಲಿ ಬೆಕ್ಕನ್ನು ಓಡಿಸಲಿಕ್ಕೆ ಹೋಗಿ ನಾನು ಒಂದು ಕೆಲಸ ಮಾಡಿಟ್ಟದ್ದು ನನಗೆ ನೆನಪಾಯಿತು. ನಾನು ಕರುಂಗಾಲಿ ಮಾಲೆಯನ್ನು ತರಿಸಿದ್ದೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇರಬೇಕಾದ್ರೆ ಕರುಂಗಾಲಿ ಮಾಲೆ ಬಗ್ಗೆ ಇನ್ಫಾರ್ಮೇಷನನ್ನು ನೋಡಿದೆ ನಾನು. ಹಾಗೆ ಭಕ್ತಿಕರು ಏನೋ ಒಂದು ಸೈಟಲ್ಲಿ ನಾನು ಈ ಮಾಲೆಯನ್ನು ಖರೀದಿ ಮಾಡಿದೆ. ಮಾಲೆಯನ್ನು ಚೆನ್ನಾಗಿ ಬಂದಿತ್ತು, ಒರ್ಜಿನಲ್ ಸಹ. ನಾನು ಟೆಸ್ಟ್ ಮಾಡಿದ್ದೆ, ಒರ್ಜಿನಲ್ ಹೌದು ಸಹ ಅಲ್ಲ ಅಂತ. ಟೆಸ್ಟ್ ಮಾಡುವಾಗ ಒರ್ಜಿನಲ್ ಅಂತ ಬಂತು. ಅದು ಏನಿಲ್ಲ, ನೀವು ಕರಂಗಾಲೆ ಮಾಲೆ ಬಂದ ತಕ್ಷಣ ಏನು ಮಾಡಬೇಕಂದ್ರೆ ಅದನ್ನು ಶುದ್ಧವಾದ ನೀರಿನಲ್ಲೇ ಹಾಕಿಡಬೇಕು. 9 ತಾಸು ಆದ ನಂತರ ಅದು ಕರುಂಗಾಲೆ ಮರದ ಬಣ್ಣ ಉಂಟಲ್ಲ, ಕಪ್ಪು ಬಣ್ಣ, ಅದು ಸ್ವಲ್ಪ ಪಿಂಕಿಶ್ ಬಣ್ಣದಲ್ಲಿ ಬಣ್ಣ ಬಿಡ್ತಾ ಬರ್ತದೆ. ನೀರು ಫುಲ್ ಪಿಂಕಿಶ್ ಆಗ್ತಾ ಬರ್ತದೆ, ಲೈಟಾಗಿ ಒಂದು ಪರ್ಪಲಿಶ್ ಪಿಂಕ್ ಬರ್ತದಲ್ಲ, ಆ ಕಲರಲ್ಲಿ ಬರ್ತದೆ. ನೀವು ಅದನ್ನು ಒಂದು ದಿನ ನೆನೆ ಹಾಕಿಟ್ಟರೆ ಬ್ಲ್ಯಾಕ್ ಕಲರಲ್ಲಿ ನೀರು ರೆಡಿ ಆಗ್ತದೆ ಅದು. ಹಾಗೆ ಸಹ ಕಲರ್ ಬಿಟ್ಟರೆ ಅದು ಒರ್ಜಿನಲ್ ಅಂತ ಅರ್ಥ. ಅಥವಾ ನೀವು ಆ ಮಣಿಯನ್ನು ಕತ್ತರಿಸಿದರೆ ಎರಡು ಭಾಗ ಆಗ್ತದೆ, ಅದು ಪ್ಲ್ಯಾಸ್ಟಿಕ್ ಆದರೆ ಅದು ಹುಡಿ ಆಗ್ತದೆ. ಹೀಗೆ ನೀವು ಟೆಸ್ಟ್ ಮಾಡ್ಬೋದು ಒರ್ಜಿನಲ್ ಹೌದಾ ಅಲ್ವಾ ಅಂತ. ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರಬೇಕಾದ್ರೆ ಇನ್ಫಾರ್ಮೇಷನನ್ನು ಕೊಡ್ತಾಯಿದ್ರು. ಹಾಗೆ ನಾನು ಅದನ್ನು ಸ್ವಲ್ಪ ನೋಡುವ ಇದು ಎಂತ ಅಂತ ಗೂಗಲಲ್ಲೆಲ್ಲ ಸರ್ಚ್ ಮಾಡಿದೆ, ಮತ್ತು ಯೂಟ್ಯೂಬಲ್ಲಿ ಸ್ವಲ್ಪ ನೋಡಿದೆ, ಎಂಥ ಮಾಲೆ ಇದು, ಎಂಥ ಪ್ರಯೋಜನ ಅಂತ ನೋಡುವ ಅಂತ. ನೋಡಲಿಕ್ಕೆ ಹೋದರೆ ತುಂಬಾ ಯೂಸ್ ಉಂಟಂತ ಈ ಮಾಲೆಯಲ್ಲೇ. ಈ ಮಾಲೆಯನ್ನು ಹಾಕೋದ್ರಿಂದ ಕಣ್ಣು ದೃಷ್ಟಿ ಬೀಳುವುದಿಲ್ಲಂತೆ. ಯಾರಾದರೂ ನಮಗೆ ಮಾಟ ಮಂತ್ರ ಎಂತಾದರೂ ಮಾಡಿದರೆ ಅದು ನಮಗೆ ತಾಗುವುದಿಲ್ಲಂತೆ. ಹಾಗಾಗಿ ನಾನು ಇದನ್ನೊಂದು ಆರ್ಡ್ರ್ ಮಾಡಿದೆ. ಅದನ್ನು ನಾನು ನೀರಲ್ಲಿ ಚೆಕ್ ಮಾಡಿ ಇಟ್ಟು ನಂತರ ಅದನ್ನು ತೊಳೆದು ಬಿಟ್ಟು ಹಸಿ ಹಾಲಿನಲ್ಲಿ ನೆನೆ ಹಾಕಿದ್ದೇನೆ. ಅದನ್ನು ಶಕ್ತಿಯುತವಾಗಿ ಮಾಡಲಿಕ್ಕೆ ನಾವು ಈ ರೀತಿ ಮಾಡಬೇಕಂತೆ. ಅದನ್ನು ನೀರಿನಲ್ಲಿ ತೊಳೆದಾದ ನಂತರ ಹಸಿ ಹಾಲಿನಲ್ಲಿ ಒಂದು ದಿನ ಅಥವಾ 12 ಗಂಟೆಗಳ ತಾಸು ಅದನ್ನು ನಾವು ನೆನೆಸಿ ಇಡಬೇಕಂತೆ ಹಾಲಿನಲ್ಲಿ. ಹಾಗೆಯೇ ನಾನು ಮಾಡಿದ್ದೆ. ಮತ್ತು ಹಾಲಿನಿಂದ ಆ ಸರವನ್ನು ತೆಗೆದುಬಿಟ್ಟು ನೀರಿನಲ್ಲಿ ಚೆನ್ನಾಗಿ ತೊಳೆದು ನಂತರ ಅದನ್ನು ಸ್ವಲ್ಪ ಒಣಗಲಿಕ್ಕೆ ಇಟ್ಟೆ. ನೆಕ್ಸ್ಟ್ ಸ್ವಲ್ಪ ಸ್ನಾನ ಆದ ನಂತರ ಸರವನ್ನು ದೇವರ ಮೂರ್ತಿಗೆ ಒಪ್ಪಿಸಿ ನಂತರ ನಾನು ಮತ್ತು ನನ್ನ ಹಸ್ಬೆಂಡ್ ಆ ಸರವನ್ನು ಹಾಕ್ಕೊಳ್ಳೋದು ಅಂತ ನಾನಲ್ಲಿ ಇಟ್ಟಿದ್ದೆ. ನಂತರ ಸ್ನಾನ ಮಾಡಿ ಆದ ನಂತರ ದೇವರ ಮೇಲೆ ಅದನ್ನು ಹಾಕಬೇಕು ಅಂತ. ಹಾಗೆಯೇ ಚಿಕ್ಕ ಬೇಬಿಗೆ ಒಂದು ಫುಡ್ಡನ್ನು ರೆಡಿ ಮಾಡಿ ಇಟ್ಟಿತ್ತು. ಎಂತ ಇಲ್ಲ, ಕ್ಯಾರೆಟ್, ಬೀಟ್ರೂಟ್ ಹಾಗೆ ಆ್ಯಪಲ್, ABC ಮೂರನ್ನು ಚೆನ್ನಾಗಿ ಬೇಯಿಸಿ ಅದನ್ನು ಪ್ಯೂರಿ ಮಾಡಿ ತಿನ್ನಿಸುವಂಥದ್ದು. ಮಧ್ಯಾಹ್ನಕ್ಕೆ ಆ ರೀತಿ ಮಾಡಿ ತಿನ್ನಿಸುವಂಥದ್ದು. ಸದ್ಯಕ್ಕೆ ಒಂದೇ ಹೊತ್ತಿಗೆ ಫುಡ್ಡನ್ನು ಕೊಡ್ತೇವೆ, ಅದು ತರಕಾರಿ ಅಥವಾ ಹಣ್ಣನ್ನಾಗಲಿ ಕೊಡ್ತೇವೆ.
ನಂತರ ನೋಡಿ, ನಮ್ಮ ಮನೆಯಲ್ಲಿ ಅನ್ನವನ್ನು ಒಲೆಯಲ್ಲೇ ಮಾಡ್ತಾ ಇರುವಂಥದ್ದು. ಮಧ್ಯಾಹ್ನಕ್ಕೆ ಒಮ್ಮೆ ಅನ್ನ ಮಾಡೋದು, ಹಾಗೆ ಸಂಜೆ ಒಮ್ಮೆ ಮಾಡೋದು. ಕೆಲವೊಮ್ಮೆ ಒಂದೇ ದಿನಕ್ಕೆ ದೊಡ್ಡ ಪಾತ್ರೆಯಲ್ಲಿ ಒಂದು ದಿನಕ್ಕೆ ಒಮ್ಮೆ ಅಡುಗೆ ಮಾಡುವುದು, ಈ ಥರ ಎಲ್ಲ ಮಾಡ್ತೇವೆ. ನೋಡಿ, ಅಡುಗೆಯನ್ನು ಒಲೆಯಲ್ಲಿ ಮಾಡಿದ್ರೇ ತುಂಬ ರುಚಿ ಬರುವುದು. ನಮ್ಮ ಮನೆಯಲ್ಲೆಲ್ಲ ಮಾವ ಅವರಿಗೆ ಒಲೆಯಲ್ಲೇ ಅನ್ನ ಮಾಡಿದರೆ ಮಾತ್ರ ರುಚಿಯಾಗೋದು, ಅವರಿಗೆ ಇಷ್ಟಪಟ್ಟು ಊಟ ಮಾಡೋದು. ಗ್ಯಾಸಲ್ಲಿ ಮಾಡಿದರೆ ನಾವು 13 ಮಂದಿ ಇದ್ದೇವಲ್ಲ, ಗ್ಯಾಸಲ್ಲಿ ಮಾಡಿದರೆ ನಮಗೆ ಗ್ಯಾಸ್ ಒಂದು ದಿನಕ್ಕೆ ಬರಲಿಕ್ಕೆ ಚಾನ್ಸ್ ಇಲ್ಲ. ಹಾಗೆ ಒಲೆಯಲ್ಲೇ ಮಾಡೋದು. ಮತ್ತು ಮ್ಯಾಜಿಕ್ ಪಾಟ್ ಸಹ ಉಂಟು. ಮ್ಯಾಜಿಕ್ ಪಾಟಲ್ಲಿ ಹಾಕಿ ಇಟ್ಟರೆ ಅದು ನೆನೆ ಹಾಕಿ ನೆಂದು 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 ಬೇಯುವುದಲ್ಲ, ರುಚಿ ಬರುವುದಿಲ್ಲ, ಅದು ಒಂಥರ ಅಕ್ಕಿದು ಸ್ಮೆಲ್ ಸಹ ಇರ್ತದೆ. ಹಾಗೆ ನಾವು ಮಾಡುವುದಿಲ್ಲ. ಹಾಗೆ ನಾವು ಒಲೆಯಲ್ಲೇ ಅನ್ನವನ್ನು ಮಾಡೋದು. ನಾವು ತುಂಬ ಮಂದಿ ಇರ್ತೇವಲ್ಲ, ಅನ್ನ ಮಾಡಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ. ಹಾಗಾಗಿ ಒಲೆಯಲ್ಲೇ ಸೌದೆ ಹಾಕಿ ಮಾಡೋದು. ನಂತರ ನಾವು ಸ್ನಾನ ಮಾಡಿ ಬರಬೇಕಿದ್ರೆ ನೋಡಿ, ನಮ್ಮ ಮನೆಯ ಮುಂದೆ ತೆಂಗಿನ ತೋಟ ಉಂಟಲ್ಲ, ಅಲ್ಲಿ ಎರಡು ದನವನ್ನು ಕಟ್ಟಿ ಹಾಕಿ ಹೋಗಿದ್ರಾಯ್ತಾ. ಅದು ಎಂತ ಕೂಗ್ತಾ ಉಂಟಂದರೆ ಕೂಗ್ತಾ ಉಂಟು ಕೂಗ್ತಾ ಉಂಟು. ನಾವು ಎಂತ ಕೂಗುದಂತ ಹೋಗಿದ್ರೆ ಅದಕ್ಕೆ ತುಂಬ ದಾಹ ಆಗಿದೆ ಆಯಿತಾ. ಈಗ ತುಂಬ ಸೆಕೆ ಅಲ್ಲ, ಅದಕ್ಕೆ ಎಲ್ಲಿ ಸಹ ನೀರಿಲ್ಲ ನೋಡಿ. ಇಲ್ಲಿ ಖಾಲಿ ಹುಲ್ಲನ್ನು ತಿಂದು ತಿಂದು ಅದು ಸಾಕಾಗಿದೆ, ಅದಕ್ಕೆ ತುಂಬಾ ಸುಸ್ತಾಗಿ ನೀರಿಲ್ಲ, ಅದಕ್ಕೆ ಕೂಗ್ತಾ ಇದೆ. ಹಾಗೆ ನಾವು ಮತ್ತೆ ಇದು ಕಲ್ಲಂಗಡಿ ಹಣ್ಣಿದು ಸಿಪ್ಪೆನೆಲ್ಲ ತಕೊಂಡು ಹೋಗಿ ಆ ದನಕ್ಕೆ ಕೊಟ್ಟು ಬಂದದ್ದಾಯ್ತಾ. ಅದು ಎಷ್ಟು ಚಂದ ತಿಂತಂದರೆ ತುಂಬ ಹಸಿವಾಗಿತ್ತಂತ ಅದಕ್ಕೆ ನೋಡಿ, ಕೈಯಲ್ಲಿ ಕೊಟ್ಟರೆ ಸಹ ತಿಂತದೆ. ತುಂಬ ಪಾಪದ್ದು, ದಿನಾ ಬಂದು ಕಟ್ಟಿ ಹಾಕಿ ಹೋಗ್ತಾರೆ ಇದನ್ನು. ನೋಡಿ, ನನ್ನ ಮಗಳನ್ನು ಅವಳ ಚಿಕ್ಕಮ್ಮ ಕರ್ಕೊಂಡು ಹೋಗಿದ್ದಾಳೆ. ಅವಳು ಹೆದರುದಿಲ್ಲ ದನಕ್ಕೆಲ್ಲ, ಅವಳಿಗೆ ದನವನ್ನೆಲ್ಲ ನೋಡಿದರೆ ತುಂಬ ಖುಷಿ ಆಯಿತಾ. ಈ ಬೆಳಿಗ್ಗೆನೆ ದನವನ್ನು ತಂದು ಕಟ್ಟಿ ಹಾಕಿ ಹೋಗ್ತಾರಲ್ಲ, ಅವಳಿಗೆ ಅದನ್ನು ತೋರಿಸ್ಲಿಕ್ಕೆ ಅವಳು ಹಠ ಮಾಡುದು. ಯಾರಾದರೂ ಎತ್ಕೊಂಡು ಹೋಗಿ ಅದನ್ನು ತೋರಿಸಿಕೊಂಡು ಬರಬೇಕು. ನೋಡಿ, ಅದನ್ನೆಲ್ಲ ಮುಟ್ತಾ ಇದ್ದಾಳೆ ಅವಳು. ಅವಳಿಗೆ ದನವನ್ನೆಲ್ಲ ನೋಡಿದರೆ ತುಂಬ ಖುಷಿ. ಈ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡಿದರೆ ಖುಷಿ ಅವಳಿಗೆ. ಅವಳಿಗೋಸ್ಕರನೇ ನಮ್ಮ ಮನೆಯಲ್ಲಿ ನಾವು ಬೆಕ್ಕನ್ನು ತಂದದ್ದಾಯ್ತಾ. ನಮ್ಮ ಮನೆಯಲ್ಲಿ ಬೆಕ್ಕು, ನಾಯಿ ಮರಿ, ನಾಯಿ, ಕೋಳಿ ಎಲ್ಲ ಸಹ ಉಂಟಾಯ್ತಾ. ಅವಳಿಗೋಸ್ಕರನೇ ಎಲ್ಲವನ್ನ ಸಾಕಿದ್ದು ನಾವು. ನೋಡಿ, ಈಗ ಅವಳೆ ತಾನೇ ತಿನ್ನಿಸ್ತೇನೆ ಅಂತ ಇದ್ದಾಳೆ. ನೋಡಿ, ಅದು ಟಚ್ ಮಾಡಬಾರ್ದು ಅಂತ ತಲೆಯನ್ನು ಹಂಗೆ ಹಿಂಗೆ ಮಾಡ್ತಾ ಉಂಟು. ತುಂಬ ಜೋರುಂಟಾಯ್ತು ಅದು. ನೋಡಿ, ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ಎಲ್ಲಾದರೂ ದನಗಳಿದ್ದರೆ ನೀವು ಅದಕ್ಕೆ ಸ್ವಲ್ಪ ಒಂದು ಬಕೆಟ್ ನೀರನ್ನು ಇಟ್ಟು ಅದಕ್ಕೆ ಹೆಲ್ಪ್ ಮಾಡಿ. ನಾವು ಹಾಗೆ ದಿನ ಹಾಗೆ ಯಾರದ್ದು ಮನೆಯ ದನ ಅದು ಬೆಳಿಗ್ಗೆ ತಂದು ಕಟ್ಟಿ ಹೋಗ್ತಾರೆ, ಸಾಯಂಕಾಲ ಅದನ್ನು ಬಿಚ್ಕೊಂಡು ಹೋಗ್ತಾರೆ. ಅದು ಕೂಗ್ತಾ ಇರ್ತದೆ ದಾಹ ಆಗಿ. ನಾವು ದಿನ ಅನ್ನ ಬಾಗಿದ ತಿಳಿ ಇರ್ತದಲ್ಲ, ಅಂದರೆ ಅನ್ನದ ತಿಳಿ ಮಾಡಿದ್ದು, ಅದನ್ನು ನಾವು ತಂದು ಕೊಡ್ತೇವೆ ಅದಕ್ಕೆ ಕುಡಿಲಿಕ್ಕೆ.
ಕೆಲವೊಮ್ಮೆ ತುಂಬ ದಾಹ ಆದಾಗ ನೀರನ್ನು ಸಹ ಕೊಡ್ತೇವೆ. ಅದಕ್ಕೆ ಇದು ಅನ್ನದ ತೆಳಿ ಕೊಟ್ಟರೆ ತುಂಬ ಖುಷಿಯಾಗ್ತದೆ. ಹಾಗೆ ಮತ್ತು ನಾವು ಸಹ ಬಿಸಾಡ್ತೇವಲ್ಲ ಅನ್ನದ ತೆಳಿಯನ್ನು, ವೇಸ್ಟ್ ಆಗೋದು ಏಕೆ ಅಂತ ದನಕ್ಕೆ ತಂದು ಕೊಡುವುದು. ಅದಕ್ಕೆ ಹೀಗೆ ಬಕೆಟಲ್ಲಿ ಹಾಕಿ ಕೊಟ್ಟು ಹೋದರೆ ಸಂಜೆ ಆಗುವಾಗ ಕುಡಿದು ಖಾಲಿ ಮಾಡಿ ಇರ್ತವೆ. ಅದಕ್ಕೆ ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತಿಗೆ ಅದು ಕುಡಿದು ಕುಡಿದು ಖಾಲಿ ಮಾಡಿ ಇರ್ತವೆ. ಮತ್ತು ನೆಕ್ಸ್ಟ್ ಡೇ ಅನ್ನ ಬಾಗಿದ ನಂತರ, ತಣ್ಣಗಾದ ನಂತರ ಮತ್ತೆ ತಂದು ಕೊಡೋದು, ಕುಡಿತವೆ. ನೋಡಿ, ನಮ್ಮ ಬೆನ್ನಿಗೆ ನಮ್ಮ ಸಿರಿ ಬಂದು ಬಂದು ನಮ್ಮ ಬೆನ್ನಿಗೆನೆ ತಿರುಗ್ತಾ ಇರೋದು. ಈ ವಿಡಿಯೋ ಮೂಲಕ ನಂದೊಂದು ರಿಕ್ವೆಸ್ಟ್ ಎಂತ ಅಂದರೆ, ಎಲ್ಲ ಸಹ ನಿಮ್ಮ ನಿಮ್ಮ ಮನೆ ಹತ್ರ ಪಾತ್ರೆಗಳಿಗೆ ಸ್ವಲ್ಪ ನೀರನ್ನು ಹಾಕಿಡಿ ಆಯಿತಾ. ಈ ಪ್ರಾಣಿ ಮತ್ತು ಪಕ್ಷಿಗಳಿಗೆ ತುಂಬ ದಾಹ ಆಗ್ತದೆ. ಎಲ್ಲಿ ಸಹ ನೀರಿರುವುದಿಲ್ಲಲ್ಲ ಈಗ. ಎಲ್ಲರ ಮನೆಯಲ್ಲಿ ಟ್ಯಾಪನ್ನು ಮಾಡಿರ್ತಾರೆ, ನೀರು ಸಹ ಎಲ್ಲಿ ನಿಲ್ಲುವುದಿಲ್ಲಲ್ಲ. ಹಾಗಾಗಿ ಇದೊಂದು ಸಣ್ಣ ಕೆಲಸ ಮಾಡೋದ್ರಿಂದ ನಮಗೆ ತುಂಬ ದೊಡ್ಡ ಪುಣ್ಯ ಬರ್ಬೋದಾಯ್ತಾ. ಹಾಗೆ ಎಲ್ಲರೂ ಸಹ ಮಾಡಿ ಆಯಿತಾ ಹೀಗೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆಯಿತಾ. ನಾಳೆ ಮತ್ತೊಂದು ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿ ತನಕ tata, bye. Thank you for watching. Lots of love.